ತಾಲೂಕಿನ ಹೆಬ್ಬಾಳು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿನ ಕೆಲ ನೌಕರರು ಪಶು ಆಹಾರದಲ್ಲಿ ಅವ್ಯವಹಾರ ನಡೆಸಿದ ಬಗ್ಗೆ ಈಗಾಗಲೇ ಇಲ್ಲಿನ ಅಧ್ಯಕ್ಷರೇ ಹೇಳಿಕೆ ನೀಡಿದ ಹಿನ್ನೆಲೆಯಲ್ಲಿ ಭ್ರಷ್ಟಾಚಾರದಲ್ಲಿ ತೊಡಗಿದ ನೌಕರರನ್ನು ಶೀಘ್ರವೇ ಕೆಲಸದಿಂದ ವಜಾಗೊಳಿಸಬೇಕು ಎಂದು ಹಾಲು ಉತ್ಪಾದಕರು ಹಾಗೂ ಷೇರುದಾರರು ಸಭೆ ನಡೆಯುವ ಜಾಗಕ್ಕೆ ತೆರಳಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ ಘಟನೆ ನಡೆದಿದೆ.
ಹೆಬ್ಬಾಳು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಗುರುವಾರ ಹಮ್ಮಿಕೊಂಡ ಸರ್ವ ಸದಸ್ಯರ ಸಭೆಯಲ್ಲಿ ಮಾತನಾಡಿದ ಷೇರುದಾರರಾದ ಕುಮಾರ್, ವೇದಮೂರ್ತಿ ಹಾಗೂ ಇನ್ನು ಮುಂತಾದವರು ಪಶು ಆಹಾರದಲ್ಲಿ ಅವ್ಯವಹಾರ ನಡೆದಿದೆ ಎಂದು ಸ್ವತಃ ಅಧ್ಯಕ್ಷರಾದ ರೇಣುಕಯ್ಯನವರು ಹೇಳಿಕೆ ನೀಡಿದ್ದಾರೆ. ಆದರೆ ಆಡಳಿತ ಮಂಡಳಿ ಅವರನ್ನು ಏಕೆ ವಜಾಗೊಳಿಸಲು ಮೀನಾಮೇಷ ಎಣಿಸುತ್ತಿದ್ದಾರೆ? ಈ ಹಿಂದಿನ ಕಾರ್ಯದರ್ಶಿಗಳು ಭ್ರಷ್ಟಾಚಾರ ನಡೆಸಿದ್ದಾರೆ ಎಂದು ವಜಾಗೊಳಿಸಿದ ನಿದರ್ಶನವಿದೆ. ಇದರ ಬಗ್ಗೆ ಮೃದು ಧೋರಣೆ ಸರಿಯಿಲ್ಲ. ರೈತರು ಇಂತಹ ಅತಿವೃಷ್ಟಿ ಅನಾವೃಷ್ಟಿಯ ನಡುವೆ ಕಷ್ಟಪಟ್ಟು ಹೈನುಗಾರಿಕೆ ನಡೆಸಿ ಹಾಲನ್ನು ಹಾಕುತ್ತಾರೆ. ಡೈರಿಯ ನೌಕರರು ಕೃಷಿಕರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಶೀಘ್ರವೇ ಅವರಿಂದ ಹಣವನ್ನು ಕಟ್ಟಿಕೊಂಡು ಸೇವೆಯಿಂದ ವಜಾಗೊಳಿಸಿ ಕಾನೂನು ಪ್ರಕಾರದಲ್ಲಿ ನೌಕರರನ್ನು ನೇಮಿಸಿಕೊಳ್ಳಬೇಕು. ಇಲ್ಲವಾದರೆ ಹಾಲಿನ ಡೈರಿ ಮುಂದೆ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ರೇಣುಕಯ್ಯ ಮಾತನಾಡಿ, ಸಂಘದಲ್ಲಿನ ಹಾಲಿ ಕಾರ್ಯದರ್ಶಿ ಶಂಕರೇಗೌಡರು ನಮ್ಮ ಸಮಿತಿ ಮಾತಿಗೆ ಕಿಮ್ಮತ್ತು ನೀಡುತ್ತಿಲ್ಲ. ಪಶು ಆಹಾರ ಅವ್ಯವಹಾರದಲ್ಲಿ ಕಾರ್ಯದರ್ಶಿ ಶಂಕರೇಗೌಡ ಮತ್ತು ಹಾಲು ಪರೀಕ್ಷಕ ವಸಂತಕುಮಾರ್ ಹೆಸರು ತನಿಖೆ ಮೂಲಕ ತಿಳಿದಿದ್ದು, ಸರ್ವ ಸದಸ್ಯರು ಲಿಖಿತ ರೂಪದಲ್ಲಿ ದೂರು ನೀಡಿದರೆ ಅವರನ್ನು ಆಡಳಿತ ಮಂಡಳಿ ಸಭೆ ತೀರ್ಮಾನ ತೆಗೆದುಕೊಂಡು ವಜಾಗೊಳಿಸಲು ಬದ್ಧ. ಈಗಾಗಲೇ ನಮ್ಮ ಅವಧಿಯಲ್ಲಿ ಕಟ್ಟಡ ನಿರ್ಮಿಸಿ ಮೇಲ್ಛಾವಣಿ ಹಾಕಿ ಸಭಾ ಮಂಟಪ ನಿರ್ಮಿಸಲಾಗಿದೆ. ಸದ್ಯದಲ್ಲಿ ಉದ್ಘಾಟನೆ ನಡೆಸಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಹಾಸನ ಸಹಕಾರಿ ಹಾಲು ಒಕ್ಕೂಟದ ಸಹಾಯಕ ವ್ಯವಸ್ಥಾಪಕ ಎಸ್ಟಿ ದಿನೇಶ್ ಮತ್ತು ಉಪಾಧ್ಯಕ್ಷೆ ದಾನಮ್ಮ, ನಿರ್ದೇಶಕರಾದ ಜಗದೀಶ್, ಹುಲಿಗೌಡ, ವೇದಮೂರ್ತಿ, ಉಮೇಶ್, ಶಂಕರೇಗೌಡ, ರಾಮೇಗೌಡ, ನಂಜೇಶ್, ಹೊನಲಗಾಚಾರ್, ಸರ್ವಮಂಗಳ ಹಾಜರಿದ್ದ ಕಾರ್ಯಕ್ರಮದಲ್ಲಿ ನಿವೃತ್ತ ಪಿಡಿಒ ರಾಜಶೇಖರ್ ಮತ್ತು ನಿವೃತ್ತ ಶಿಕ್ಷಕ ರಾಮೇಶಪ್ಪ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. Ganesh, T V forty six news Kannada, Belur.
You are watching T V forty-six News Kannada.